ಮನೆಯಲ್ಲಿ ಸ್ವಚ್ಛತೆವಾಗಿ, ಆರೋಗ್ಯವಂತನಾಗಿ ನಮ್ಮ ಮಕ್ಕಳನ್ನು ಯಾವ ರೀತಿಯ ಮನೆ ಮಾಡ್ತೀವೋ ಅದೇ ರೀತಿಯಾಗಿ ಇದು ಬಹು ಮುಖ್ಯವಾದದ್ದು. ಯಾಕಂತಂದ್ರೆ ಇಲ್ಲಿ ಸಾವಿರಾರು ಮಕ್ಕಳು ಇರ್ತಾರೆ. ಆ ಸಾವಿರಾರು ಮಕ್ಕಳನ್ನ ನೀವು ಪ್ರತಿನಿತ್ಯ ಆ ಮಕ್ಕಳನ್ನ ಏನು ಸರ್ಕಾರ ಯೋಜನೆ ಮಾಡಿದೆಯೋ ಆ ಯೋಜನೆ ಒಳಗೆ ನಿಮಗೇನು ಅಚ್ಚುಕಟ್ಟಾಗಿ ಸ್ವಚ್ಛತೆಯೊಂದಿಗೆ ಆ ಮಕ್ಕಳಿಗೆ ಬಿಸಿ ಊಟವನ್ನು ನೀವೇನು ಬಡಿಸ್ತೀರಲ್ಲ, ಅದೇ ನಿಮ್ಗೆ ಪುಣ್ಯ. ಬಿಸಿ ಊಟ ಕೊಡೋದ್ರೊಂದಿಗೆ ನಮ್ಮ ಮಕ್ಕಳು ಅಂತ ತಾವೇನು ಉಣಬಡಿಸ್ತೀರೋ ಆ ಮಕ್ಕಳ ಪ್ರೀತಿ ವಿಶ್ವಾಸವನ್ನ ತಾವು ಗೆಲ್ತೀರಿ ಅಂತ ಹೇಳ್ತಾ.
ನೀವು ಅಚ್ಚುಕಟ್ಟಾಗಿ ಮಾಡಿದ್ರೆ ಪ್ರತಿದಿನ ಮಾಡ್ತಾ ಇರ್ತಕ್ಕಂಥ ಕೆಲಸನೇ ಹೌದು. ಆದ್ರೂ ಕೂಡ ಪ್ರತಿದಿನನೂ ಇದರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ನಿಮ್ಮ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ತುಂಬಾ ಮುಖ್ಯ ಆಗುತ್ತೆ ಇದು. ಯಾಕೆ ಅಂತಂದ್ರೆ ನಾನು ಇಲ್ಲಿ ಸುರಕ್ಷತೆ ಅಂದ ತಕ್ಷಣ ಮಕ್ಕಳ ಸುರಕ್ಷತೆನೂ ಹೌದು, ನಿಮ್ಮ ಸುರಕ್ಷತೆನೂ ಹೌದು. ಯಾಕೆಂದ್ರೆ ನಮ್ಮ ನಂಬಿ ಆ ಒಂದು ಆ, ಏನು ತಂದೆ ತಾಯಿ ಇದ್ದಾರೆ, ಆ ಮಕ್ಕಳನ್ನ ನಮ್ಮ ಶಾಲೆಯಲ್ಲಿ ಊಟ ಮಾಡಕ್ ಬಿಟ್ಟಿದ್ದೀರಲ್ವಾ? ಯಾಕೆ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಊ- ಕೊಡ್ತಕ್ಕಂಥ ಆಹಾರ ಸುರಕ್ಷಿತವಾಗಿದೆ, ಆ ಮಕ್ಕಳಿಗೆ ಒಳ್ಳೇದು ಅನ್ನೋ ಒಂದು ಉದ್ದೇಶದಿಂದ ಲಕ್ಷಾಂತರ ಮಕ್ಕಳು ಈ ಒಂದು ಆ ಏನು ಬಿಸಿ ಊಟವನ್ನ ಸೇವನೆ ಮಾಡ್ತಾ ಇದ್ದಾರೆ ಪ್ರತಿದಿನ. ಸೊ ಹಾಗಾಗಿ ಸುರಕ್ಷತೆ, ಆ ಮಕ್ಕಳ ಸುರಕ್ಷತೆ ಒಂದೇ ಅಲ್ಲ, ನಿಮ್ಮ ಸುರಕ್ಷತೆನೂ ನಮ್ಗೆ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ನೀವು ತಯಾರು ಮಾಡ್ತಕ್ಕಂಥ ಆಹಾರವನ್ನ ತುಂಬಾ ಎಚ್ಚರಿಕೆಯಿಂದ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನೀವು ಅಗ್ನಿ ಹತ್ರ ಮಾಡ್ತಾ ಇರೋದು ಅನ್ನೋದು ನಿಮ್ಗೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ನೀವೇನು ಗ್ಯಾಸ್ ಅನ್ನ ಬಳಸ್ತಾ ಇದ್ದೀರೋ ಅಥವಾ ನೀವು ಬಳಸ್ತಕ್ಕಂಥ ಕುಕ್ಕರ್ ಆಗಿರ್ಬೋದು. ಯಾಕೆಂದ್ರೆ ಕುಕ್ಕರ್ ಬ್ಲಾಸ್ಟ್ ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ನಮ್ಗೆ ಇರುಸು ಮುರುಸಾಗುತ್ತೆ, ಕುಷ್ಟಗಿ ಅದಕ್ಕೆ ಏನು ಸಮಾನಾಂತರ ಹೋಗ್ತಾ ಇದೆ ಅಂತ, ಹೌದಲ್ವಾ? ರಾಜ್ಯದಲ್ಲೆಲ್ಲ ಕಡೆನೂ ಎಲ್ಲಿ ಕುಕ್ಕರ್ ಬ್ಲಾಸ್ಟ್ ಅಂದ್ರೆ ಕುಷ್ಟಗಿನ ಅನ್ನೋ ಹಾಗೆ ಆಗಿದೆ. ಸೊ ದಯವಿಟ್ಟು ಏನು ನೀವು ತರಬೇತಿಯಲ್ಲಿ ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಬೇಕಾಗುತ್ತೆ. ಮತ್ತೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರ ಹೆಣ್ಮಕ್ಳೇ ಇರೋದು. ಅಡಿಗೆ ಸಿಬ್ಬಂದಿಯವರು ಎಲ್ಲ ಹೆಣ್ಮಕ್ಳು. ಯಾಕೆ? ಒಂದು ತಾಯಿಯ ಒಂದು ಮ- ವಾತ್ಸಲ್ಯ, ಆ ತಾಯಿ ಹೇಗೆ ಮಮತೆಯಿಂದ ಮನೆಯಲ್ಲಿ ತುಂಬಾ ಕೇರ್ಫುಲ್ ಆಗಿ ಸುರಕ್ಷತೆಯಿಂದ ಅಡಿಗೆ ಮಾಡಿ ಕೊಡ್ತಾರ ಅನ್ನೋ ಒಂದು ನಂಬಿಕೆಯಿಂದ ಎಲ್ಲ ಕಡೆನೂ ಹೆಣ್ಮಕ್ಳೇ ಈ ಒಂದು ಕೆಲಸಕ್ಕೆ ತಗೊಂತಾ ಇರೋದು. ಸೊ ಹಾಗಾಗಿ ಆ ನಿಮ್ಗೆ ಅದನ್ನ ನಾವು ಏನು ಆ, ಯಾವ ಹುದ್ದೆಯಲ್ಲಿದ್ರು ಎಲ್ಲಿದ್ರು ಕೂಡ ಅಡಿಗೆ ಮಾಡೋದು ನಮ್ದು ಫಸ್ಟ್ ಪ್ರಯಾರಿಟಿ ಅಂತ, ಹೌದಲ್ವಾ? ಮೊದಲು ನಾವೇನು ಈಗ ಗಂಡಸರಾದ್ರೆ ಏನು ಹೇಳ್ಬೋದು, ಅವ್ರು ಅಡಿಗೆ ಮಾಡಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು, ಅದು ಗೊತ್ತಿಲ್ಲ. ಬಟ್ ಇದು ನಮ್ಮ ಮೇನ್ ಒಂದು ಜಾಬ್ ಅಂತಾನೆ ಹೇಳ್ಬೋದು.
ಹೇಳ್ಬೋದು, ತಲೆ ತಲಾಂತರದಿಂದ ಬಂದಿರತಕ್ಕಂಥ ಒಂದು ಕಸುಬು ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಸುರಕ್ಷತೆಯನ್ನ ಮಾಡ್ತೀವೋ ಅದೇ ತರನೇ ಶಾಲೆಯಲ್ಲಿ ಕೂಡ ನೀವು ಆ ಒಂದು ಕುಕ್ಕರ್ಸ್ ಅನ್ನ ಬಳಸಬೇಕಾದಾಗ ತುಂಬಾ ಎಚ್ಚರಿಕೆಯಿಂದ ನೋಡಿ. ಅದನ್ನ ಅವಸರ ಅವಸರದಲ್ಲಿ ಬಂದು ನೀವು ಮಾಡ್ತೀರಿ ಅನ್ನೋದನ್ನು ಗೊತ್ತಿದೆ. ನಮ್ದು ಎಷ್ಟೊಂದು ಕೆಲಸಗಳಿರ್ತವೆ ಮನೆಯಲ್ಲಿ, ಇಲ್ಲ ಅಂತನ್ನಲ್ಲ. ಆ ತುಂಬಾ ದಾವಂತ, ಅಯ್ಯೋ ಟೈಮ್ ಆಯ್ತಲ್ಲ, ನಾ ಬಂದ್ಬಿಡ್ಬೇಕು, ಅಡಿಗೆ ಮಾಡ್ಬೇಕು, ಇಷ್ಟು ಮಕ್ಕಳು ಮಾಡ್ಬೇಕು ಅನ್ನೋ ಒಂದು ಅವಸರ ಅವಸರದಲ್ಲಿ ಬರ್ತೀರಿ. ಹಾಗಾಗಿ ಸ್ವಲ್ಪ ಎಚ್ಚರದಿಂದ, ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಆಪ್ರಾನ್ ಬಳಸಿ ಅಂತನೂ ಹೇಳ್ತೀನಿ. ಈ ಕಾರಣಕ್ಕೆ ನಿಮ್ಗೆ ಎಲ್ಲರಿಗೂ ಆಪ್ರಾನ್ ಬಳಸಿ ಅಂದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಿಮ್ ಸೇಫ್ಟಿ ಅಂತ ಹೇಳಲ್ಲ, ಬಟ್ ಎಲ್ಲೋ ಒಂದ್ ಕಡೆ ಪಾರ್ಷಲಿ. ಯಾಕೆ ಅಂತಂದ್ರೆ ಇತ್ತೀಚೆಗೆ ನಾವು ಉಡ್ತಕ್ಕಂಥ ಒಂದು ಉಡುಪು ಏನ್ ಸೀರೆ ಇದೆನೋ ಅದೆಲ್ಲವನ್ನ ಪಾಲಿಸ್ಟರ್ ಮಯ ಆಗಿರುತ್ತೆ, ಪ್ಲಾಸ್ಟಿಕ್ ಮಯ ಅಂತಾನು ಹೇಳಿದ್ರು ತಪ್ಪಾಗ್ಲಾರ್ದು. ಅದ್ರಲ್ಲಿ ಮುಂದೆ ಹಿಂದಿನ ದಿನಗಳಲ್ಲಿ ಸಿಲ್ಕ್ ಅಥವಾ ಕಾಟನ್ ಉಡ್ತಾ ಇದ್ರು, ಆದ್ರೆ ಈಗ ಅದು ಇಲ್ಲ. ಸೊ ಹಾಗಾಗಿ ಆ ಒಂದು ನಿಮ್ಮ ಸುರಕ್ಷತೆಗೋಸ್ಕರ ಕೂಡ ಆಪ್ರಾನ್ ಅನ್ನ ದಯವಿಟ್ಟು ಧರಿಸಿ ಅಂತ. ನಾವೇನೋ ನೀವು ಯೂನಿಫಾರ್ಮ್ ಆಗಿರ್ಬೇಕು ಅಥವಾ ಶೋಗೆ ಅಂತ ಅಲ್ಲ ಅದನ್ನ ಹೇಳ್ತಾ ಇರೋದು, ನಿಮ್ಮನ್ನ ಎಷ್ಟೋ ಒಂದ್ ಕಡೆ ಅದು ಕಾಪಾಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಎರಡನೇದು, ನೀವು ಬಳಸ್ತಕ್ಕಂಥ ಕುಕ್ಕರ್ಗಳನ್ನ ಕಾಲ ಕಾಲಕ್ಕೆ ನೋಡ್ಕೊಳ್ಳಿ, ಅವು ಸರಿ ಇದ್ದಾವೆ ಅಂತಂದ್ರೆ ಬಳಸ್ರಿ, ಇಲ್ಲಿದ್ರೆ ದಯವಿಟ್ಟು ಅದನ್ನ ಓಪನ್ ಆಗಿ ಬೇಯಿಸೋದನ್ನ ನೋಡಿ. ಅಥವಾ ನೀವು ಅಲ್ಲಿ ಇಟ್ಟುಬಿಟ್ಟು ಮರಿಲಾರ್ದಂಗೆ ಅದು ವಿಸಿಲ್ ಬಂದಿಲ್ಲ, ಎಲ್ಲರಿಗೂ ಗೊತ್ತಿದೆ ಇದು ಸೊಪ್ಪು ಅಡ್ಡ ಬಂದ್ಬಿತ್ತು, ತರಕಾರಿ ಅಡ್ಡ ಬಂದ್ಬಿತ್ತು, ಟೊಮೆಟೊ ಸಿಪ್ಪೆ ಅಡ್ಡ ಬಂದ್ಬಿತ್ತು ಅಂತ, ಅದೆಲ್ಲ ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಹೌದಲ್ವಾ? ಸೊ ಅಂತ ಸಮಯ ಇಟ್ಟಿದ್ದೀರಿ ಅಂದ್ರೆ ಬಹುಶಃ ನನಗೆ ಗೊತ್ತಿರೋ ಹಾಗೆ ಹತ್ತು ಹದಿನೈದು ನಿಮಿಷಕ್ಕೆ ಕೂಗ್ಲಿ ಬಿಡ್ಲಿ ಆಫ್ ಮಾಡಿ ಮತ್ತೆ ಇನ್ನೊಂದ್ಸಲ ಬೇಕಿದ್ರೆ ಬೇಯಿಸ್ಕೋಬಹುದು. ಚಾನ್ಸ್ ತಗೊಳಕ್ಕೆ ಇರ್ಲಿ ಅನ್ನೋದನ್ನ ಬೇಡ ಅಂತ. ಯಾಕೆಂದ್ರೆ ಅಲ್ಲಿ.
ಹದಿನೈದು ವರ್ಷ ಸೇವೆ ಸಲ್ಲಿಸಿದವರಿಗೆ ಮೂವತ್ತು ಸಾವಿರ, ಹದಿನೈದು ವರ್ಷ ಮೇಲ್ಪಟ್ಟಾಗಿರ್ತಕ್ಕಂಥವರಿಗೆ ನಲವತ್ತು ಸಾವಿರ. ಅದು ಯಾವಾಗ್ಲಿಂದ ಇಫೆಕ್ಟ್ ಅಂತಕ್ಕಂಥದ್ದಂದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು, ಮೂವತ್ತೊಂದು ಮೂರು ಎರಡ್ ಸಾವಿರ ಇಪ್ಪತ್ತೆರಡರಂದು ನಿವೃತ್ತಿ ಆಗಿರ್ತಕ್ಕಂಥವ್ರು, ಅದ್ರ ಈಚೆಗೆ ನಿವೃತ್ತಿ ಆಗಿರ್ತಕ್ಕಂಥವ್ರು. ಅರ್ಥ ಮಾಡ್ಕೊಳ್ರಿ, ನಾವು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರಾಗ ಎರಡ್ ಸಾವಿರದ ಹದಿನೆಂಟರಾಗ ಆ, ನಿವೃತ್ತಿ ಅವಾಗ ಇದ್ದಿದ್ದಿಲ್ಲ, ಡೇಟ್ ಅಂತಕ್ಕಂಥದ್ದು ಕೊಟ್ಟಿದ್ದಿಲ್ಲ. ಡೇಟ್ ಕೊಟ್ಟಿರ್ತಕ್ಕಂಥದ್ದು ಯಾವಾಗ ಅಂತಂದ್ರ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು. ಈಗ ಅಲ್ಲಿ ಅದಕ್ಕಿಂತ ನಾವು ಹತ್ತು ವರ್ಷ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ರು ಡೆತ್ ಆಗ್ಯಾರ ಅಂತಂದ್ರ implement effect from thirty one three ಅಂತ ಕೊಟ್ಟಾನ, ಅಲ್ಲಿಂದ ಇಫೆಕ್ಟ್ ಆಗುತ್ತೆ. ಇನ್ನು ಆ ಆ ಕಡೆಯಿಂದ ಈ ಕಡೆ ನಿವೃತ್ತಿ ಆಗಿರ್ತಕ್ಕಂಥವ್ರು ಅಥವಾ ಡೆತ್ ಆಗಿರ್ತಕ್ಕಂಥವ್ರು ರಾಜೀನಾಮೆ ಕೊಟ್ಟವರಲ್ಲ, ಇದು ನೆನಪಿಟ್ಟುಕೋರಿ, ರಾಜೀನಾಮೆ ಕೊಟ್ಟವರಿಗೆ ಒಂದು ರೂಪಾಯಿ ಇಟ್ಕೊಂಡು ಬರೋದಿಲ್ಲ.